ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಫನಿಬನ್.
ಏಕಾಏಕಿ ಹೊತ್ತಿ ಉರಿದ ಕಾರ್ಖಾನೆ. ಬೆಳಗಾವಿ ತಾಲೂಕಿನ ನಾವಗೆ ಗ್ರಾಮದಲ್ಲಿ ಟೇಪ್ ಕಾರ್ಖಾನೆಗೆ ಬೆಂಕಿ ಅವಘಡ, ಮೂರು ಕಾರ್ಮಿಕರಿಗೆ ಗಂಭೀರ ಗಾಯ. ಬೆಳಗಾವಿ ತಾಲೂಕಿನ ನಾವಗೆ ಗ್ರಾಮದಲ್ಲಿ ನಡೆದಿರುವ ಘಟನೆ. ನಾವಗೆ ಹೊರವಲಯದಲ್ಲಿರುವ ಸ್ನೇಹಂ ಅಂತಾರಾಷ್ಟ್ರೀಯ ಇನ್ಸುಲೇಷನ್ ಟೇಪ್ ಉತ್ಪಾದನಾ ಕಾರ್ಖಾನೆಗೆ ತಡರಾತ್ರಿ ಲಿಫ್ಟಿನಲ್ಲಿ ಕಾಣಿಸಿಕೊಂಡ ಬೆಂಕಿ ತಗುಲಿದ ಪರಿಣಾಮ ಮೂವರು ಕಾರ್ಮಿಕರಿಗೆ ಗಂಭೀರ ಗಾಯವಾಗಿದೆ. ಗಂಭೀರ ಗಾಯವಾಗಿರುವ ಕಾರ್ಮಿಕರು ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಮಾರುತಿ ಕರ್ವೇಕರ್, ಯಲ್ಲಪ್ಪ ಸಲಗುಡೆ, ರಂಜಿತ್ ಪಾಟೀಲ್ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಕಾರ್ಖಾನೆಯಲ್ಲಿ ಇನ್ನೂ ಹಲವರು ಕಾರ್ಮಿಕರು ಸಿಲುಕಿರುವ ಮಾಹಿತಿ ಲಭ್ಯವಾಗಿದೆ. ಕಾಣೆಯಾದವರ ಬಗ್ಗೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಶೋಧ ಕಾರ್ಯ ನಡೆಸಿದ್ದಾರೆ. ತಡರಾತ್ರಿ ಸ್ಥಳಕ್ಕೆ ಆಗಮಿಸಿದ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಪರಿಶೀಲನೆ ಮಾಡಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಇಡೀ ಜಿಲ್ಲಾಡಳಿತ ಸ್ಪಾಟಲ್ಲಿ ಇದೆ, ಪೊಲೀಸ್ ಅವರಿದ್ದಾರೆ, ಫೈರ್ ಡಿಪಾರ್ಟ್ಮೆಂಟು ಬಂದಿದೆ. ಆ, ಎಲ್ಲ ಮಾಹಿತಿಯನ್ನು ನಾವೀಗ ತಗೊಳ್ತಾ ಇದ್ದೀವಿ. ಆ, ಎಲ್ಲ ಹಾಸ್ಪಿಟಲ್ಸಿಗೆ, ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಹಾಗೂ ಕಿಮ್ಸಲ್ಲಿ ಒಂದು ಕ್ಯಾಶುಯಾಲಿಟಿ ಬರ್ನ್ ಸೆಂಟರ್ ಇದೆ, ಅದಕ್ಕೂ ಅಲರ್ಟ್ ಮಾಡಿದ್ದೀವಿ. ಸರಿಸುಮಾರು ಇನ್ನೂರು ಬೆಡ್ಸ್ ರೆಡಿ ಇಟ್ಕೊಂಡಿದ್ದೀವಿ. ಡಾಕ್ಟರ್ಸ್ಗೂ ಹೇಳಿದ್ದೀವಿ, ಎಲ್ಲರೂ ಡ್ಯೂಟಿನಲ್ಲಿ ಇದ್ದಾರೆ ಈಗ. ಅದಲ್ಲದೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೂ ಹೇಳಿದ್ದೀವಿ. ಇದೊಂದು ಟೇಪ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ, ಸೊ ಯಾವುದೇ ಗ್ಯಾಸಸ್ ರಿಲೀಸ್ ಆಗೋ ಸಾಧ್ಯತೆ ಇಲ್ಲ. ಜನರು ಅಕ್ಕಪಕ್ಕ ಇರೋರು ಹೆದರೋ ಅವಶ್ಯಕತೆ ಇಲ್ಲ. ಈಗ ಫೈರ್ ಡಿಪಾರ್ಟ್ಮೆಂಟ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅದಲ್ಲದೆ ಜೆ ಡಿ ಇಂಡಸ್ಟ್ರೀಸ್ಗೆ ಬರಲಿಕ್ಕೆ ಹೇಳಿದ್ದೀವಿ, ಅವರು ಈಗ ಬರ್ತಾರೆ. ಹಾಗೂ ಫ್ಯಾಕ್ಟ್ರೀಸ್ ಅಂಡ್ ಬಾಯ್ಲರ್ಸ್ ಡಿಪಾರ್ಟ್ಮೆಂಟ್, ಮಿಕ್ಕಿದ್ದ ಹೆಸ್ಕಾಮ್ ಡಿಪಾರ್ಟ್ಮೆಂಟ್ಗೂ ಹೇಳಿದ್ದೀವಿ. HESCOM department high tension wires ಯಾವುದೇ ಸದ್ಯಕ್ಕೆ ಈ ಏರಿಯಾದಲ್ಲಿಲ್ಲ, ಸೊ ಅದಕ್ಕೂ ತೊಂದರೆ ಆಗಲ್ಲ. Entire force is in action. ನಾವು ಈ ಫಸ್ಟ್ ನಮ್ಮ ಪ್ರಯಾರಿಟಿ ಫೈರ್ನು ಕಂಟ್ರೋಲಲ್ಲಿ ಮಾಡಿ, ಫೈರ್ ಸ್ವಲ್ಪ ಎಕ್ಸಾಸ್ಟ್ ಆದ ನಂತರ we will give you stock of the situation. Thank you. ಈಗ ಈಗ ನಾವು ಆಲ್ರೆಡಿ ಫ್ಯಾಕ್ಟ್ರಿ ಓನರ್ ನಮ್ಮ ನಮ್ಮ ಕಸ್ಟಡಿನಲ್ಲಿ ಇದ್ದಾರೆ. ಅದೇ ರೀತಿ ಫ್ಲೋರ್ ಮ್ಯಾನೇಜರ್, ಮಿಕ್ಕಿದ ಎಲ್ಲ ಮೇನ್ ಪೀಪಲ್ ಯಾರಿದ್ದಾರೆ ಅವರು ನಮ್ಮ ಕಸ್ಟಡಿನಲ್ಲಿದ್ದಾರೆ. ಪೊಲೀಸ್ ಜೊತೆ ನಾನೀಗ ಚರ್ಚೆ ಮಾಡಿದ್ದೀನಿ. ನಮ್ಮ ಪೊಲೀಸ್ ಕಮಿಷನರು, I G ಅವರು ಮತ್ತು ಡಿ ಸಿ ಪಿ ಎಲ್ಲರೂ ಸ್ಪಾಟಲ್ಲಿ ನಾವೆಲ್ಲರೂ ಇದ್ದೀವಿ. ಸೊ ಸ್ವಲ್ಪ ಅವರಿಂದ ಮಾಹಿತಿ ಸಂಗ್ರಹಣೆ ಮಾಡಿ ನಮ್ಮ ರೆಸ್ಕ್ಯೂ ಎಫರ್ಟ್ಸ್ ಫಸ್ಟ್ ನಾವು ಪ್ರಯಾರಿಟೈಸ್ ಮಾಡ್ತೀವಿ. ಅದಾದ ನಂತರ ಮಿಕ್ಕಿದ ಮಾಹಿತಿ ನಾನು ತಮ್ಮೆಲ್ಲರಿಗೆ ಕೊಡ್ತೀನಿ. ಈಗ ಸದ್ಯಕ್ಕೆ ನಾವು ಫೈರ್ ಎಕ್ಸ್ಟಿಂಗ್ವಿಷ್ ಮಾಡೋ ಕೆಲಸದಲ್ಲಿದ್ದೀವಿ. ಇದು ಮುಗಿದ ತಕ್ಷಣ ತಮಗೆ ಯಾವುದೇ ಮಾಹಿತಿ ಬಂದಿದೆ ಅಂದರೆ ನಾನೇ ಸ್ವತಃ ತಮಗೆ ಹೇಳ್ತೀನಿ. Thank you.